ನಮಸ್ಕಾರ. ಇವತ್ತಿನ ದಿವಸ ನಾನು ಸಮಾಜದಲ್ಲಿ ತಾಯಿಯ ಸ್ಥಾನಮಾನ ಎಂಬ ವಿಷಯವನ್ನು ಕುರಿತು ಮಾತನಾಡ್ತಾ ಇದ್ದೇನೆ. ನಮ್ಮ ವೇದ ಉಪನಿಷತ್ತುಗಳಿಗೂ ತಾಯಿಗೆ ಬಹಳ ಮಹತ್ವದ ಸ್ಥಾನವನ್ನು ಕೊಟ್ಟ, ತಾಯಿಯನ್ನು ದೇವತೆಗಳಿಗೆ ಹೋಲಿಸಿಕೊಂಡು ಬರ್ತಾರೆ. ಮಾತೃ ದೇವೋ ಭವ ಅಂತ ನಾವು ಕೇಳ್ತೀವಿ. ಪ್ರಥಮ ಸ್ಥಾನವನ್ನು ತಾಯಿಗೆ ಕೊಟ್ಟಾರ. ಆಮ್ಯಾಲ ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ದರಿದ್ರ ದೇವೋ ಭವ. ಮನು ಅಂತಕ್ಕಂಥ ಒಬ್ಬ ಋಷಿ ಮುನಿ, ಪ್ರಾಚೀನ ಕಾಲದ ಋಷಿ, ಆತ ಹೇಳ್ತಾನು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ನಾರಿಯರನ್ನು ಪೂಜಿಸಲ್ಪಡುತ್ತಾರೆಯೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಎಲ್ಲಿ ಹೆಣ್ಣನ್ನು ಪೂಜೆ ಮಾಡ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ. ಪ್ರಭು ಶ್ರೀರಾಮಚಂದ್ರ ರಾವಣಾಸುರನನ್ನು ಕೊಂದು ಲಂಕೆಗೆ ಬಂದು ವಿಭೀಷಣ ಮಹಾರಾಜನಿಗೆ ಪಟ್ಟವನ್ನು ಕಟ್ಟುವಂಥ ಸಂದರ್ಭದೊಳಗೆ ವಿಭೀಷಣ ಹೇಳ್ತಾನೆ, ಪ್ರಭು ಶ್ರೀರಾಮಚಂದ್ರ, ನೀನು ನನಗೆ ಪಟ್ಟವನ್ನು ಕಟ್ಟಬೇಡ, ಸ್ವರ್ಣ ನಗರಿ ಲಂಕೆಯನ್ನು ನೀನೇ ಆಳು, ನಿನಗೇ ನಾನು ಪಟ್ಟಾಭಿಷೇಕ ಮಾಡ್ತೇನೆ ಅಂದಾಗ ಅವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೋಡು ವಿಭೀಷಣ ಮಹಾರಾಜನೇ, ನಿನ್ನದು ಬಂಗಾರದ ನಗರ ಇರಬಹುದು, ಸ್ವರ್ಣ ನಗರಿ ಲಂಕೆ ಇರಬಹುದು, ಆದರೆ ಅಲ್ಲೇ ನನಗಾಗಿ ನನ್ನ ತಾಯಿ ಕೌಶಲ್ಯ ಮಾತೆ ಕಾಯ್ತಾ ಇದ್ದಾಳೆ. ನನಗೆ ಆಶ್ರಯ ನೀಡತಕ್ಕಂಥ ಅಯೋಧ್ಯೆ ನಾಡು, ನನಗೆ ಜನ್ಮ ಕೊಟ್ಟಂಥ ಕೌಶಲ್ಯ ಮಾತೆ ಬಹಳ ದೊಡ್ಡವಳು. ಇವರಿಬ್ಬರು ನನಗೆ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದಂಥವರು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಅಂತ ಕನ್ನಡದೊಳಗೆ ಗಾದೆ ಮಾಡ್ಕೊಂಡು ಬಂದಾರೆ. ಹೆಣ್ಣಿಗೆ ಬಹಳ ಸ್ಥಾನಮಾನದ. ಸರ್ವಜ್ಞ ಕವಿ ಅಂತ ಹೇಳ್ತಾನು, ಹೆಣ್ಣಿನಿಂದಲೇ ಇಹವು, ಹೆಣ್ಣಿನಿಂದಲೇ ಪರವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಲೋಕಕ್ಕೆ ಹೆಣ್ಣೊಲ್ಲದ ಅನ್ನಗಳಾರು ಸರ್ವಜ್ಞ. ಏನೆಲ್ಲ ಹೆಣ್ಣಿನಿಂದನಾದ. ನಾರಿ ಪರರುಪಕಾರಿ, ನಾರಿ ಸಕಲರಿಗೂ ಹಿತಕಾರಿ, ನಾರಿ ಸ್ವರ್ಗಕ್ಕೆ ದಾರಿ, ಮುನಿದರೆ ನಾರಿಯೇ ಮಾರಿ ಸರ್ವಜ್ಞ. ಹೆಣ್ಣು ಪರೋಪಕಾರಿ, ಸಹನಶೀಲಳು, ತ್ಯಾಗಜೀವಿ, ಕರುಣಾಮೂರ್ತಿ, ಈ ಜಗತ್ತಿಗೆ ಬೇಕಾದಂಥವಳು. ಹೆಣ್ಣಿನಿಂದಲೇ ಪುರುಷನ ಜೀವನ ಅದ. ಹೆಣ್ಣು ಇಲ್ಲ ಅಂದರೆ ಪುರುಷನ ಜೀವನವೇ ಇಲ್ಲ. ಹೆಣ್ಣಿಲ್ಲದ ಮನೆ ಶೂನ್ಯ ಮನೆ, ಅಲ್ಲಿ ಏನೂ ಇಲ್ಲ. ಹೆಣ್ಣು ಜಗತ್ತಿಗೆ ಅಧಿದೇವತೆಯಂತೆ ಆಕೆಯ ಸ್ಥಾನದ, ಆಕೆ ಪಾತ್ರದ. ಕುಮಾರ ಕಕ್ಕಯ್ಯ ಅಂತಕ್ಕಂಥ ಒಬ್ಬ ಕವಿ ಸಮಾಜದೊಳಗೆ ಹೆಣ್ಣಿನ ಪಾತ್ರ ಹೆಂಗದ, ಆಕೆ ಸ್ಥಾನಮಾನ ಹೆಂಗದ ಅನ್ನೋದನ್ನು ಹೇಳ್ತಾನೆ.
ಹೆಣ್ಣು ಹೆತ್ತವರಿಗೆ ಮುದ್ದಿನ ಮಗಳಾಗಿ, ಕೊಟ್ಟವರಿಗೆ ಆದರ್ಶ ಸೊಸೆಯಾಗಿ, ಮಕ್ಕಳಿಗೆ ಅಕ್ಕರೆಯ ಮಾತೆಯಾಗಿ, ಗಂಡನಿಗೆ ಪ್ರೇಮದ ಪತ್ನಿಯಾಗಿ, ಮನೆಯ ಅಡಿಗಲ್ಲಾಗಿ, ಮೇಟಿ ಕಟ್ಟಿಗೆಯಾಗಿ ಶ್ರಮಿಸುವ ನಾರಿ ಸಾಕ್ಷಾತ್ ಶ್ರೀದೇವಿ ಎಂದ ಕುಮಾರ ಕಕ್ಕಯ್ಯ. ನೋಡ್ರಿ, ಹೆಣ್ಣು ಒಂದು ಮನೆಯೊಳಗೆ ಬೆಳೀತದ, ಹೆತ್ತವರಿಗೆ ಮುದ್ದಿನ ಮಗಳಾಗಿ 20 ವರ್ಷ ಮನೆಯೊಳಗೆ ಬೆಳೆದು ಮತ್ತೆ ಇಡೀ ಜೀವನ ಮತ್ತೊಂದು ಮನೆಯೊಳಗೆ, ಪರಿಚಯವಿಲ್ಲದ ಮನೆಯೊಳಗೆ ಕಳೆಯಬೇಕಾಗಿ ಜೀವನ. ಅತ್ತೆ ಮನೆಯೊಳಗೆ ಆದರ್ಶ ಸೊಸೆಯ ಆಗ್ತಾಳೆ, ಗಂಡನಿಗೆ ಪ್ರೇಮದ ಪತ್ನಿ ಆಗ್ತಾಳೆ, ಮಕ್ಕಳಿಗೆ ಅಕ್ಕರೆಯ ಮಾತೆ ಆಗ್ತಾಳೆ, ಮನೆಗೆ ಅಡಿಗಲ್ಲಾಗ್ತಾಳೆ, ಮೇಟಿ ಕಟ್ಟಿಗೆ ಆಗ್ತಾಳೆ. ಇಡೀ ಜೀವನ ಎರಡು ಕಡೆ ಆಕೆ ಜೀವನ ಸವಿತದ. ಇಂಥ ಆ ತಾಯಿಯ ಬದುಕು. ಸ್ತ್ರೀ ಸ್ವಾತಂತ್ರ್ಯಂ ನ ಅರ್ಹತಿ ಮನು ಹೇಳ್ತಾರೆ. ಸ್ತ್ರೀ ಸಮಾಜದಲ್ಲಿ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ. ಹೆಣ್ಣು, ಆ ಹೆಣ್ಣಿನ ಪಾತ್ರ, ತಾಯಿಯ ಪಾತ್ರ ಭಾಳ ದೊಡ್ಡದದ. ಸಮಾಜದೊಳಗೆ ಉತ್ತಮ ಸ್ಥಾನಮಾನವನ್ನು ನಮ್ಮ ವೇದ ಉಪನಿಷತ್ತುಗಳ ಕಾಲದಿಂದಲೂ ಹೆಣ್ಣಿಗೆ ಪ್ರಥಮ ಸ್ಥಾನವನ್ನು ನೀಡ್ಕೊಂಡು ಬಂದೆವು. ಹೆಣ್ಣಿನ ಪುರುಷನ ಜೀವನ ಪ್ರಾರಂಭವಾಗುವುದೇ ಹೆಣ್ಣಿನ ಹೆಸರಿನಿಂದ. ಬೆಳಿಗ್ಗೆ ಮನುಷ್ಯ ಎದ್ದಂದ್ರೆ ರಾತ್ರಿ ಮಲಗೋ ತನಕನೂ ಹೆಣ್ಣು ಪ್ರವೇಶ ಆಗ್ತಾಳೆ. ಆತನ ಎಲ್ಲ ಚಟುವಟಿಕೆಯೊಳಗೂ ಹೆಣ್ಣಿನ ಹೆಸರು ಬಂದು ಹೋಗ್ತದೆ. ಹೆಣ್ಣು ಮಗಳ ಪ್ರವೇಶ ಆಗ್ಯಾಳಲ್ಲಿ. ಉಷಾಳೊಂದಿಗೆ ಪ್ರಾರಂಭವಾದ ಪುರುಷನ ಜೀವನ ನಿಶಾಳೊಂದಿಗೆ ಮುಕ್ತಾಯ ಆಗ್ತದೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಉಷೆ ಅಂದ್ರೆ ಬೆಳಗು, ಹೆಣ್ಣಿನ ಹೆಸರು. ಬೆಳಿಗ್ಗೆ ಎದ್ದ, ಸ್ನಾನ ಮಾಡಿದ, ಹೋಗ್ತಾನೆ, ಪೂಜೆ ಮಾಡ್ಲಿಕ್ಕೆ ಹೋಗ್ತಾನೆ. ಪೂಜಾ, ಅರ್ಚನಾ, ಆರಾಧನಾ, ಆರತಿ, ನೋಡಿ ಎಲ್ಲ ಹೆಣ್ಣಿನ ಹೆಸರುಗಳು. ವಾಪಸ್ ಪೂಜೆ ಮುಗಿಸ್ಕೊಂಡು ಬಂದ ಊಟ ಮಾಡಬೇಕಾಗ್ಯದ. ಅಡುಗೆ ಮನೆಗೆ ಬಂದ ಅನ್ನಪೂರ್ಣೇಶ್ವರಿ. ಓದುವಾಗ ವಿದ್ಯಾ ಸರಸ್ವತಿ ಶಾರದೆ, ದುಡಿಯುವಾಗ ಲಕ್ಷ್ಮಿ, ಅವಾಗ ಆಯಾಸ ಆತಂದ್ರೆ ಶಾಂತಿ. ಹಂಗ ಸಾಯಂಕಾಲ ಆದಾಗ ಸಂಧ್ಯಾ, ರಾತ್ರಿ ಆದಾಗ ನಿಶಾ, ರಜನಿ, ಹೆಣ್ಣಿನ ಹೆಸರಿನೊಂದಿಗೆ ಅವನ ಜೀವನ. ಹೆಣ್ಣು, ಆ ತಾಯಿ ಭೂಮಿ ತಾಯಿಗಿಂತಲೂ ದೊಡ್ಡವಳಾಗ್ಯಾಳ. ಇಲ್ಲಿ ಯಕ್ಷ ಪ್ರಶ್ನೆ ಬರ್ತದ. ಯಕ್ಷ ಪ್ರಶ್ನೆ ಕೇಳ್ತಾನೆ ಮಹಾಭಾರತದೊಳಗೆ, ಭೂಮಿಗಿಂತಲೂ ದೊಡ್ಡದಾದ ವಸ್ತು ಯಾವುದು ಅಂದಾಗ ತಕ್ಷಣವೇ ಧರ್ಮರಾಯ ಉತ್ತರ ಕೊಡ್ತಾನ, ತಾಯಿ. ಭೂಮಿಗಿಂತಲೂ ಹೆಚ್ಚಿನ ಸ್ಥಾನ ತಾಯಿಗದ. ತಾಯಿ ದೇವರಿಗಿಂತಲೂ ಮಿಗಿಲು, ದೇವರ ಮೊಲೆಯಲ್ಲಿ ಸಿಗೋದೇ ಹಾಲು ಅಂತ ಒಬ್ಬ ಕವಿ ಹೇಳ್ಯಾನ. ತಾಯಿ ದೇವರಿಗಿಂತಲೂ ಶ್ರೇಷ್ಠ. ಆ ದೇವರ ಎದೆಯೊಳಗೆ ಹಾಲು ಸಿಗ್ತದೆ ಇಲ್ಲ? ಕೊಡೋಣ ನೋಡೋಣ, ದೇವರಿಗೆ ಹಾಲು ಕುಡಿಸು, ದೇವರಿಗೆ ಹಾಲು ಕುಡಿಸು ಅಂತ ಹೇಳಿ ನೋಡೋಣ. ಇಲ್ಲ, ಸಾಮರ್ಥ್ಯ ಇಲ್ಲ.
ಇಂಥ ಒಬ್ಬಳು ತಾಯಿ. ತಾಯಿ ನಮ್ಮ ಸಂಸ್ಕೃತಿಯ ಪ್ರತೀಕ, ಸಂಸ್ಕಾರದ ಪ್ರತೀಕ. ತನ್ನ ಮಗನಿಗೆ ಆಚಾರ ವಿಚಾರ, ರೀತಿ ನೀತಿ, ರೂಢಿ ಪದ್ಧತಿ ಎಲ್ಲವನ್ನು ಕಲಿಸಿಕೊಡ್ತಾಳೆ. ಇದುವೇ ಸಂಸ್ಕಾರ. ಹೆಣ್ಣು ಸಂಸ್ಕೃತಿಯ ಪ್ರತೀಕ, ಸಂಸ್ಕಾರದ ಪ್ರತೀಕ. ಸಂಪೂರ್ಣ ಭಾರತೀಯ ಭವ್ಯ ಸಂಸ್ಕೃತಿಯನ್ನೇ ನಾವು ಹೆಣ್ಣಿನ ಸುತ್ತ ಹೆಣೆದು ಬಿಟ್ಟಿವ್ರಿ ನಾವೆಲ್ಲ. ಅಮೇರಿಕ ಹಾಳಾದರೆ ಸಂಪತ್ತು ಹಾಳಾದಂತೆ, ರಷ್ಯಾ ಹಾಳಾದರೆ ಕಾನೂನು ಹಾಳಾದಂತೆ, ಜರ್ಮನ್ ಹಾಳಾದರೆ ಕೈಗಾರಿಕೆ ಹಾಳಾದಂತೆ, ಪ್ಯಾರಿಸ್ ಹಾಳಾದರೆ ಪ್ಯಾಷನ್ ಹಾಳಾದಂತೆ, ಭಾರತ ಹಾಳಾದರೆ ನ್ಯಾಯ, ನೀತಿ, ಧರ್ಮ, ಸಂಸ್ಕೃತಿ ಎಲ್ಲವೂ ಹಾಳಾದಂತೆ. ಭಾರತ ನ್ಯಾಯ, ನೀತಿ, ಧರ್ಮದ ಸಂಸ್ಕೃತಿಯ ಪ್ರತೀಕ ನಮ್ಮದು. ಇಲ್ಲೇನಿಲ್ಲ, ನ್ಯಾಯದ, ನೀತಿಯದ, ಧರ್ಮದ, ಸಂಸ್ಕೃತಿಯದ. ಸಂಸ್ಕಾರಗೊಂಡ ನಾಲಿಗೆ ಸಂಸ್ಕೃತಿಯ ಸಂಕೇತ. ನಮ್ಮ ಪೂರ್ವಜರು ಭವ್ಯವಾದ ಸಂಸ್ಕೃತಿಯನ್ನು ಹೆಣೆದು ಕೊಟ್ಟಾರೆ ನಮಗೆಲ್ಲ. ಈ ನಮ್ಮ ಸಂಸ್ಕೃತಿ, ಭಾರತೀಯ ಭವ್ಯ ಸಂಸ್ಕೃತಿಯನ್ನು ವಿದೇಶದೊಳಗೆ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಚೀನಾ ದೇಶದ ವಿದೇಶಿಯ ಯಾತ್ರಿಕ, ಚೀನಾ ದೇಶದ ಯಾತ್ರಿಕ ಪಾಹಿಯಾನ್ ಈತ ಗುಕೋಕಿ ಅಂತ ಒಂದು ಕೃತಿಯನ್ನು ಬರೆದ. ಪಾಹಿಯಾನ್ ಒಂದು ಸಾರಿ ಭಾರತಕ್ಕೆ ಬರ್ತಾನೆ. ಭಾರತ ದೇಶದ ಸೂರತ್ ನಗರಕ್ಕೆ ಬಂದು ಇಳಿತಾನೆ. ಮಧ್ಯಾಹ್ನದ ಉರಿಯುವ ಬಿಸಿಲು, ಆತನಿಗೆ ಬಹಳ ಭಯಂಕರ ನೀರಡಿಕೆ ಆಗಿಬಿಟ್ಟದ. ಇನ್ನೇನಪ್ಪ, ನೀರು ಸಿಗದೆ ಹೋದ್ರೆ ನಾನು ಸತ್ತೇ ಹೋಗ್ತೇನೆ ಅಂದುಕೊಂಡವ. ನೀರು ಹುಡುಕಾಡ್ತಾ ಬಂದ. ಒಂದು ದೊಡ್ಡದಾದ ಗುಡಿಸಲು ಕಾಣಿಸ್ತದ. ಗುಡಿಸಲಿನ ಮುಂಭಾಗದಲ್ಲಿ ಎರಡು ಹರವಿ ಇಟ್ಟಿದ್ರು, ನೀರು ತುಂಬಿದ ಹರವಿಗಳಿದ್ದು. ಅಲ್ಲಿಗೆ ಬಂದ, ಮನೆ ಮುಂದೆ ಬಂದ. ಹೆಣ್ಣುಮಗಳಿದ್ಲಲ್ಲಿ. ತನ್ನ ಚೀನಿ ಭಾಷೆಯ ಒಳಗೆ, ಅಮ್ಮ ನನಗೆ ನೀರಡಿಕೆ ಆಗ್ಯದ, ನೀರು ಕೊಡು ಅಂತ ಕೇಳ್ತಾನೆ. ಅವಳಿಗೆ ಇವನ ಭಾಷೆ ಅರ್ಥ ಆಗಲಿಲ್ಲ. ಆಕೆ ಏನು ಬೇಕು ಅಂತ ಕೇಳಿದ್ಲು. ಗೊತ್ತಾಯ್ತು ಅವಂಗ, ಭಾಷೆ ತೊಂದರೆ ಆಗಕತ್ಯದ. ನನಗೆ ನೀರು ಕೊಡಮ್ಮ ಅಂತ ಸನ್ನೆ ಮಾಡಿದ. ನೀರನ್ನು ತೋರಿಸಿ ಕೊಡು ಅಂದ. ಒಳಗೆ ಬಾ ಕೂಡು ಅಂದ್ಲಕ್ಕಿ. ಒಂದು ಹಾಸಿಗೆ ಹಾಸಿದ್ಲು, ಒಳಗೆ ಕೂಡಿಸಿದ್ಲು. ಕುಳಿತ. ಒಳಗಡೆ ಹೋಗಿ ನೀರು ಎಲ್ಲಿ ಅದ, ಒಳಗೆ ಯಾಕೆ ಹೋದ್ಲಂದವ. ಒಂದು ಗ್ಲಾಸ್ ಹಾಲನ್ನು ಸಕ್ಕರೆ ಹಾಕಿ ಕಾಯಿಸ್ಕೊಂಡು ಬಂದ್ಲು. ಆ ಗ್ಲಾಸನ್ನು ಇಟ್ಲು, ಮುಂದಿಟ್ಲು. ಇದನ್ನು ಕುಡಿ ಅಂದ್ಲು. ಇದು ಬೇಡ ಅಂದವ. ನನಗೆ ಮೊದಲು ನೀರು ಕೊಡು ಅಂದ. ಇದನ್ನು ಕುಡಿದ್ರೆ ನೀರು ಕೊಡ್ತಾನೆ ಅಂದ್ಲಕ್ಕಿ. ಸನ್ನೆ ಮಾಡಿದ್ಲು ಅಂದ್ಲಕ್ಕಿ. ಇದನ್ನು ಕುಡಿ ಮೊದಲು, ಆಮೇಲೆ ನೀರು ಕೊಡ್ತಾನೆ. ಇದನ್ನು ಕುಡಿದ್ರೆ ಯಾಕಲ್ಲಕ್ಕೆ ನೀರು ಸಿಗ್ತದ ಅಂತೇಳಿ ಆ ಪಾಹಿಯಾನ್ ವಿದೇಶಿ ಯಾತ್ರಿಕ ಹೆಂಗೋ ತ್ರಾಸ ಮಾಡ್ಕೊಂಡು ಒಂದು ಗ್ಲಾಸ್ ಹಾಲನ್ನು ಕುಡ್ದ. ಆಮ್ಯಾಲ ಒಂದು ತಂಪಾದ ತಂಬಿಗೆ ನೀರನ್ನು ಕೊಟ್ಲು. ಎರಡು ತಂಬಿಗೆ ನೀರು ಇಟ್ಲು ಅವನು ಮುಂದಾಕಿ ತಾಯಿ. ಘಟಘಟನೆ ಎರಡು ತಂಬಿಗೆ ನೀರು ಕುಡ್ದ.
ಡೈರಿ ತೆಗಿತಾನ, ಬರೀತಾನ. ಭಾರತ ದೇಶದ ಹೆಣ್ಣು ಮಕ್ಕಳು ಎಂಥವರು ಎಂದರೆ, ನೀರು ಬೇಡಿದರೆ ಹಾಲು ಕುಡಿಸಿ ಕಳುಹಿಸುತ್ತಾರೆ. ನೀರು ಬೇಡಿದರೆ ಹಾಲು ಕುಡಿಸಿ ಕಳಿಸುವಂಥ ಭವ್ಯ ಸಂಸ್ಕೃತಿ ನಮ್ಮ ದೇಶದ ಸಂಸ್ಕೃತಿ ಇದು. ಇಂಥ ಒಂದು ಭವ್ಯವಾದ ಸಂಸ್ಕೃತಿ ನಮ್ಮ ದೇಶ ಬಿಟ್ಟರೆ ಇನ್ನೆಲ್ಲಿ ಸಿಗಕ್ಕೆ ಸಾಧ್ಯತೆ ರೀ? ಸ್ವಾಮಿ ವಿವೇಕಾನಂದನ ತಾಯಿ ಭುವನೇಶ್ವರಿ ಮಾತೆ ಗರ್ಭದೊಳಗಿದ್ದಾಗ ಉತ್ತಮ ಸಂಸ್ಕಾರ ಕೊಟ್ಲಕ್ಕೆ ಮಗುವಿಗೆ. ಮಗುವಿನ ಶಿಕ್ಷಣ ತಾಯಿಯ ಗರ್ಭದಿಂದಲೇ ಪ್ರಾರಂಭ ಆಗ್ತದಂತ ಮನೋವಿಜ್ಞಾನಿಗಳು ಹೇಳ್ಯಾರ. ಅಭಿಮನ್ಯುವನ್ನು ನೋಡ್ತೀರಿ, ಸುಭದ್ರೆಯ ಗರ್ಭದೊಳಗೆ ಇದ್ಕೊಂಡ ಅಲ್ಲಿ ಚಕ್ರವ್ಯೂಹವನ್ನು ಹೆಂಗೆ ಭೇದಿಸೋದು ಕಲಿತ್ಕೊಂಡ. ಪ್ರಹ್ಲಾದ ಕಯಾದುನ ಗರ್ಭದೊಳಗೆ ಕುಂತ್ಕೊಂಡ ನಾರದ ಮಹರ್ಷಿಗಳು ಹೇಳುವಂಥ ವಿಷ್ಣು ಸಹಸ್ರನಾಮ, ವಿಷ್ಣುವಿನ ನಾಮಸ್ಮರಣೆಯನ್ನು ಅಲ್ಲೇ ಕೇಳ್ಕೊಂಡವ. ಉತ್ತಮ ಭವ್ಯ ಉತ್ತಮ ವೇದಗಳನ್ನು ಪಠನ ಮಾಡ್ತಾಳ, ಸಂಸ್ಕೃತ ಶ್ಲೋಕಗಳನ್ನು ಓದ್ತಿದ್ಲು, ರಾಮಾಯಣ ಮಹಾಭಾರತ ಗ್ರಂಥಗಳನ್ನು ಓದುತ್ತಿದ್ಲು ಅಂತಕಿ ಗರ್ಭಿಣಿಯಾದಾಗ. ಅದಕ್ಕಂತಹ ಮಗ ಹುಟ್ಟಿದ. ಮಗ ಸ್ವಾಮಿ ವಿವೇಕಾನಂದರು, ಬಾಲಕ ನರೇಂದ್ರ. ಒಂದು ದಿನ ತಾಯಿ ಭುವನೇಶ್ವರಿ ದೇವಿಯ ತೊಡೆಯ ಮೇಲೆ ಕುಂತಾನ. ಮನೆಯ ಮುಂದೆ ಒಂದು ಟಾಂಗ ಹಾಯ್ದು ಹೊಂಟದ. ಅಮ್ಮ, ನಾನು ಅಂಥದೇ ಒಂದು ದೊಡ್ಡವನಾದ ಮೇಲೆ ಅಂಥದ್ದೊಂದು ಟಾಂಗ ಓಡಿಸ್ತನು ಅಂದ. ಬೇಡ ಮಗನೇ, ನೀನು ಅದನ್ನು ಓಡಿಸೋದು ಬೇಡ. ಅರ್ಜುನನ ರಥಕ್ಕೆ ಕೃಷ್ಣ ಪರಮಾತ್ಮ ಹೆಂಗೆ ಸಾರಥ್ಯವನ್ನು ವಹಿಸ್ಯಾನಲ್ಲ, ಹಂಗೆ ಹಿಂದೂ ಧರ್ಮದ ಸಾರಥ್ಯವನ್ನು ನೀನು ವಹಿಸ್ಕೊಳ್ಬೇಕಾಗ್ಯದಪ್ಪ. ಹಿಂದೂ ಧರ್ಮದ ಸಾರಥ್ಯವನ್ನು ನೀನು ವಹಿಸು, ಹಿಂದೂ ಧರ್ಮವನ್ನು ಎತ್ತಿಡಿಯುವಂಥವನಾಗು, ಟಾಂಗ ಓಡಿಸಬೇಡಿ, ಹಿಂದೂ ಧರ್ಮದ ರಥವನ್ನು ಓಡಿಸುವಂಥವನಾಗು ಅಂತ ಆವಾಗ ಹೇಳಿದ್ಲಂತ ತಾಯಿ. ಮುಂದೆ ದೊಡ್ಡವ ಆದಮೇಲೆ ನಮ್ಮ ಸಂಸ್ಕೃತಿಯನ್ನು ನೋಡ್ರಿ, ಭಾರತ ಅಮೇರಿಕಾ ದೇಶದ ಚಿಕಾಗೋ ನಗರದ ಸರ್ವಧರ್ಮ ಸಮ್ಮೇಳನಕ್ಕೆ ಭಾರತದ ಪ್ರತಿನಿಧಿಯಾಗಿ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿಕೊಂಡು ಬರ್ತಾನೆ ಸ್ವಾಮಿ ವಿವೇಕಾನಂದ. ಕಾರಣ ಆ ತಾಯಿಯ ಕೃಪೆ, ತಾಯಿಯ ಕರುಣೆ. ಸ್ವಾಮಿ ವಿವೇಕಾನಂದರು ಅಲ್ಲಿ ಪುಸ್ತಕಗಳನ್ನು ಒಂದರ ಮೇಲೆ ಒಂದು ಇಡ್ತಿದ್ರಂತ, ಯಾವುದು ಮೊದಲು ಬರ್ತದಂತ ತಗೊಳ್ಳೋದು. ವಿದೇಶಿಯರು ಏನು ಮಾಡ್ತಿದ್ರಂದ್ರೆ ತಮಗೆ ಧರ್ಮಗ್ರಂಥಗಳನ್ನೆಲ್ಲ ಮೇಲೆ ಇಡ್ತಾ ಬಂದರು, ಭಗವದ್ಗೀತೆ ಕೆಳಗೆ ಹೋಗ್ತದ. ಭಗವದ್ಗೀತೆಯನ್ನು ತೊಗೊಂಡು ಹೋಗಿದ್ದರು ವಿದೇಶಿಯ ಆ ಸ್ವಾಮೀಜಿಯವರು. ನಮ್ಮ ಸ್ವಾಮೀಜಿಯವರನ್ನು ನೋಡಿ ಅಪಹಾಸ್ಯ ಮಾಡ್ತಾರೆ. ನಮ್ಮ ಧರ್ಮಗ್ರಂಥಗಳೆಲ್ಲ ಶ್ರೇಷ್ಠ ಅದಾವು, ಭಾರತದ ನಿನ್ನ ಧರ್ಮಗ್ರಂಥ ನಿಕೃಷ್ಟ ಧರ್ಮಗ್ರಂಥ, ಕೆಳಮಟ್ಟದ ಧರ್ಮಗ್ರಂಥ, ಅದಕ್ಕೆ ನಿನ್ನ ಧರ್ಮ ಕೆಳಗೆ ಹೋಗ್ಯದ, ನಮ್ಮ ಧರ್ಮಗ್ರಂಥ ನೋಡಿ ಹೆಂಗದಾವ ಮ್ಯಾಲದಾವ ಅಂದರು.
ಸ್ವಾಮೀಜಿಯವರು ಹೇಳ್ತಾರೆ, ಹೌದು, ನೀವು ಹೇಳೋದು ನಿಜ ಅದ. ನನ್ನ ಭಾರತದ ಧರ್ಮಗ್ರಂಥಕ್ಕೆ ಭಗವದ್ಗೀತೆಗೆ ಎಂಥ ಶಕ್ತಿ ಅದ ಅಂದ್ರೆ ಇಡೀ ಜಗತ್ತಿನ ಎಲ್ಲ ಧರ್ಮಗ್ರಂಥಗಳನ್ನು ಹೊತ್ತುಕೊಂಡು ನಿಲ್ಲುವಂಥ ಶಕ್ತಿ ಅದ. ಅದಕ್ಕೆ ನಿಮ್ಮ ಮ್ಯಾಲದವ, ನನ್ನ ಗ್ರಂಥ ಕೆಳಗದ ಅಂದರು. ಹೊರಗಡೆ ಬಂದ ಮ್ಯಾಲ ಮತ್ತೆ ಅವಮಾನ ಮಾಡ್ತಾರೆ ಅವರು. ಮುಗಿದ ಮ್ಯಾಲ, ಏನು ಸ್ವಾಮೀಜಿ, ಏನು ನಿನ್ನ ಆಕಾರ? ಮೇಲೆ ನೋಡ್ತೀಯ ಭಾರತೀಯ ಪೇಟ ಅದ, ಕೆಳಗೆ ನೋಡ್ತೀಯ ವಿದೇಶದ ಚಪ್ಪಲಿಗಳದಾವ, ಒಂದಕ್ಕೊಂದು ಹೊಂದಾಣಿಕೆನೇ ಇಲ್ಲಲ್ಲ ನೀನು. ನಿನ್ನನ್ನು ನೋಡಿದ್ರೆ ಜೂದೊಳಗಿನ ಪ್ರಾಣಿ ನೋಡಿದಂಗೆ ಆಗ್ತದಂದ್ರಂತವರು. ಅವಾಗ ಸ್ವಾಮೀಜಿ ಹೇಳಿದರು, ಹೌದು, ನಾನು ಸದಾ ಕಾಲ ನನ್ನ ಭಾರತದ ಸಂಸ್ಕೃತಿಯ ಭವ್ಯ ಪ್ರತೀಕವೇ ನನ್ನ ಪೇಟ. ಅದಕ್ಕೆ ನನ್ನ ಭಾರತದ ಭವ್ಯ ಸಂಸ್ಕೃತಿಯನ್ನು ನಾನು ತಲೆಯ ಮೇಲೆ ಹೊತ್ತುಕೊಂಡು ಸದಾಕಾಲ ನಲಿದಾಡ್ತನು. ಆದರೆ ನಿಕೃಷ್ಟವಾಗಿರ್ತಕ್ಕಂಥ ವಿದೇಶಿಯ ಕೀಳು ಸಂಸ್ಕೃತಿ ಅದು ಅದರ ಪ್ರತೀಕವೇ ನನ್ನ ಚಪ್ಪಲಿ, ನಿಮ್ಮ ದೇಶದ ಚಪ್ಪಲಿಗಳು. ಕೀಳು ಮಟ್ಟದ ಸಂಸ್ಕೃತಿಯ, ನಿಮ್ಮ ದೇಶದ ಕೀಳು ಮಟ್ಟದ ಸಂಸ್ಕೃತಿಯನ್ನು ನನ್ನ ಕಾಲೊಳಗೆ ಹಾಕಿ ಮೆಟ್ಟಿ ನಿಲ್ತನು ಅಂದ್ರಂತ. ಅದಕ್ಕೆ ಭವ್ಯ ಸಂಸ್ಕೃತಿ ಅದ ನಮ್ಮದು, ಸನಾತನ ಸಂಸ್ಕೃತಿ ಅದ. ಇಂಥ ಸಂಸ್ಕೃತಿ ಬೇರೆ ಯಾವ ದೇಶದೊಳಗೂ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ರೀ. ಆಚಾರ ವಿಚಾರ, ರೀತಿ ನೀತಿ, ಪೂಜೆ ಪುನಸ್ಕಾರ, ರೂಢಿಗಳು, ಪದ್ಧತಿಗಳು, ಸಂಪ್ರದಾಯಗಳು ಎಂಥವು ಇವೆಲ್ಲ. ಇದೆಲ್ಲಕ್ಕೂ ಮೂಲಾಧಿದೇವತೆ ತಾಯಿ. ಇನ್ನು ಛತ್ರಪತಿ ಶಿವಾಜಿ ಮಹಾರಾಜ, ಜೀಜಾಬಾಯಿ, ಆಕೆಯೂ ಕೂಡ ಗರ್ಭವನ್ನು ಧರಿಸಿದಾಗನೇ ವಿಚಾರ ಮಾಡಿದ್ಲಂತ, ನನ್ನ ಪತಿ ಅಂದ್ರೆ ಶಹಾಜಿ ಮಹಾರಾಜ ಬಿಜಾಪುರದ ಸುಲ್ತಾನರು ಗುಮಾಸ್ತನ ಕೆಲಸ ಮಾಡ್ತಿದ್ದ, ನನ್ನ ಪತಿ ಹಂಗೆ ನನ್ನ ಮಗ ಆಗಬಾರ್ದು, ನನ್ನ ಮಗ ಒಬ್ಬ ರಾಜನಾಗಬೇಕು ಅಂತ ಅವಾಗ ಕನಸ್ಕೊಂಡು ಅಂಥದೇ ಆಹಾರವನ್ನು ಉಣ್ತಿದ್ಲು. ರಾಮಾಯಣ ಮಹಾಭಾರತಗಳನ್ನು ಓದ್ತಿದ್ಲು, ದೊಡ್ಡ ದೊಡ್ಡ ಧರ್ಮಗ್ರಂಥಗಳನ್ನು ಅಧ್ಯಯನ ಮಾಡ್ತಿದ್ಲು, ಪುಣ್ಯಮಯ ಕಥೆಯನ್ನು ಕೇಳ್ತಿದ್ಲಂತ ಆಕೆ ಗರ್ಭವನ್ನು ಧರಿಸಿದಾಗ. ಶಿವಾಜಿ ಮಹಾರಾಜ ಬೆಳೆಯಕತ್ತಿದ, ಇನ್ನೂ 1 ವರ್ಷದ ಕೂಸು ಇತ್ತಿದು. ನನ್ನ ಮಗ ರಾಜನಾಗಬೇಕಂತ ಕನಸ್ಕೊಂಡಿದ್ಲು. ಒಂದಿನ ಜೀಜಾಬಾಯಿ ಹೊರಗಡೆ ಹೋಗ್ಯಾಳ. ಶಿವಾಜಿ ಅಳ್ತದಿದು, 1 ವರ್ಷದ ಕೂಸು ಅದ. ಅಳಲಿಕತ್ತಿದ. ಮನೆಯ ಹೆಣ್ಮಗಳ ಆಳು ಮನುಷ್ಯಳು ಓಡಿ ಬಂದು ಎದೆಗ ಅಪ್ಕೊಂಡು ಹಾಲನ್ನು ಕುಡಿಸ್ಲಿಕ್ಕೆ ಹತ್ತಿರ್ತಾಳು. ಹೊರಗಿನಿಂದ ಜೀಜಾಬಾಯಿ ಬರ್ತಾಳೆ, ನೋಡ್ತಾಳೆ. ಎಲೆ ಹೇಡಿ ಹೆಣ್ಣೆ, ನನ್ನ ಮಗನಿಗೆ ಹಾಲು ಕುಡಿಸಂತ ನಿನಗೆ ಯಾರು ಹೇಳಿದರು? ಇಲ್ಲಮ್ಮ, ಮಗು ಅಳಲಿ ಕತ್ಯದ ಕುಡಿಸಿದೆ.
ನನ್ನ ಮಗ ಒಬ್ಬ ರಾಜನಾಗಬೇಕಂತ ಕನಸು ಕಂಡು ನಾನು ಬೆಳೆಸಕತ್ತನು. ಇನ್ನು ನಿನ್ನಂಥ ಹೇಡಿ ಹೆಣ್ಣು ಮಗಳ ಹಾಲು ಕುಡ್ದಂದ್ರೆ ನನ್ನ ಮಗ ಯಾವಾಗ ರಾಜನಾಗ್ತಾನ ತಾಯಿ ಇಲ್ಲಂತ ಆ ಮಗವನ್ನು ಕಸಿದುಕೊಂಡು ಅದರ ಎರಡೂ ಕಾಲನ್ನು ಮೇಲೆ ಹಿಡಿದ ತಲೆಯನ್ನು ಕೆಳಗ ಮಾಡಿ ಆ ಮಗವನ್ನು ಅಲ್ಲಾಡಿಸಿ ಅಲ್ಲಾಡಿಸಿ ಹೊಡೆದು ಹಾಲನ್ನು ಕಕ್ಕಿಸ್ತಾಳೆ. ಅದು ಇನ್ನೊಂದಿಷ್ಟು ನಂಜು ಉಳಿದಿತ್ತಂತ. ಆದರೆ ಅದು ಎಲ್ಲಿ? ಒಂದು ಸಲ ಶಿವಾಜಿ ಮಹಾರಾಜ ಔರಂಗಜೇಬನಿಗೆ ಹೆದರಿ ಮಿಠಾಯಿ ಡಬ್ಬಿಯೊಳಗೆ ಕುಳಿತುಕೊಂಡು ಹೋಗ್ತಾನ ಅಂತ ಇತಿಹಾಸಕಾರರು ಹೇಳ್ತಾರೆ. ಮುಂದೆ ಶಿವಾಜಿ ಮಹಾರಾಜ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುತ್ತಾನ, ಹಿಂದೂ ಧರ್ಮದ ಹಿಂದೂ ಸ್ತ್ರೀಯರನ್ನ ಗೌರವದಿಂದ ಕಾಣ್ತಾನ, ಎಲ್ಲ ಸ್ತ್ರೀಯರನ್ನು ತನ್ನ ತಾಯಿಯ ಸ್ವರೂಪದೊಳಗೆ ಕಾಣ್ತಾನ ಛತ್ರಪತಿ ಶಿವಾಜಿ ಮಹಾರಾಜ. ಇದು ಭವ್ಯ ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬಂದಂಥ ತಾಯಂದಿರದಾರಿ ಇಲ್ಲೆಲ್ಲ. ಇಲ್ಲಿ ತಾಯಿ ಕರುಳು ಸದಾಕಾಲ ಮಗನಿಗಾಗಿ ಮಿಡಿತದ. ತಾಯಿಯ ಕರುಳು ಸದಾಕಾಲ ತನ್ನ ಮಗನಿಗಾಗಿ ಹೆಂಗೆ ಮಿಡಿತದ ಅನ್ಲಿಕ್ಕೊಂದು ಉದಾಹರಣೆ. ಕುರುಕ್ಷೇತ್ರ ಯುದ್ಧದೊಳಗೆ ಅರ್ಜುನನ ಬಾಣದ ಹೊಡೆತಕ್ಕ ಕರ್ಣ ಬಲಿಯಾಗ್ಯಾನ. ಕರ್ಣ ಯುದ್ಧ ಭೂಮಿಯೊಳಗೆ ಮಡಿದಾನ. ಆವಾಗ ಪಾಂಡವರು ಎಲ್ಲರೂ ಸಂತೋಷದಿಂದ ನಲಿದಾಡಕತ್ತ, ನಮ್ಮ ವೈರಿ ಸತ್ತ, ಕರ್ಣ ಸತ್ತ ಅಂಥೇಳಿ. ಕುಂತಿ ಅಳಲಿಕತ್ಯಾಳ. ಧರ್ಮರಾಯ ಅಂದ, ಇವ ಅಳತಿ ಯಾಕ, ನಮ್ಮ ವೈರಿ ಸತ್ತಾನ, ನಗಬೇಕೀಗ. ಯಪ್ಪ ಮಗನೇ, ಕರ್ಣನ ಶವವನ್ನು ಈ ಕಡೆ ತಗೊಂಡು ಬಾರೋ, ಅಂತ್ಯ ಸಂಸ್ಕಾರ ಮಾಡೋನು, ಯುದ್ಧ ಭೂಮಿಯಿಂದ ಶವ ತಗೊಂಡು ಬಾ ಅಂದ್ಲು. ನೀನು ತಲೆ ಕೆಟ್ಟದೇನಂದವ. ಅವನ ಶವವನ್ನು ನಾವ್ಯಾಕೆ ತರಬೇಕಂದ ಧರ್ಮರಾಯ. ಬಾಯಪ್ಪ, ಇಲ್ಲೊಂದು ಮಾತು ಹೇಳ್ತಾನ, ನಿಮ್ಮೆಲ್ಲರಿಗಿಂತಲೂ ಹಿರಿಯ ಮಗ ಅದಾನ. ಮಂತ್ರದ ಉಪದೇಶ ಮಾಡಿ ನಿಮ್ಮನ್ನು ಹೆಂಗೆ ಪಡ್ಕೊಂಡನು ಹಂಗೆ ಅವನು ಪಡ್ಕೊಂಡನು. ನಿಮ್ಮೆಲ್ಲರಿಗಿಂತಲೂ ಹಿರಿಯ ಮಗ ಅದಾನ. ಮದುವೆ ಆಗೋಕ್ಕಿಂತ ಮೊದಲು ಪಡೆದುಕೊಂಡದ್ದಕ್ಕೆ ಅವನು ಗಂಗೆ ಒಳಗೆ ಬಿಟ್ಟನು. ಎಂಥ ಹುಚ್ಚದಿವಯವ ನೀನು. ಈ ಮಾತನ್ನು ನೀನು ಮೊದಲೇ ಹೇಳಿದ್ರೆ ಆ ನನ್ನ ಸಹೋದರನನ್ನು ನಾನು ಉಳಿಸಿಕೊಳ್ಳಬಹುದಾಗಿತ್ತಲ್ಲ, ನೀನು ಬಹಳ ತಪ್ಪು ಮಾಡಿದೀ ಅಂತ ಧರ್ಮರಾಯ ಮರಗ್ತಾನೆ. ಆ ತಾಯಿ ಕರುಳು ಸದಾಕಾಲ ತನ್ನ ಮಗನಿಗಾಗಿ ಹೆಂಗೆ ಬಡ್ಕೋತಿರ್ತದ ಅನ್ಲಿಕ್ಕೆ ಇಲ್ಲಿ ಕುಂತಿ ಕೂಡ ಕಾರಣ ಆಗ್ತಾಳೆ. ಇನ್ನು ತಾಯಿ ಪಾತ್ರ ಏನೋ ಇಷ್ಟ ಆಯ್ತ್ರಿ. ಇನ್ನು ತಾಯಿಯನ್ನು ಜೋಪಾನ ಮಾಡೋದ್ರಾಗಲಿ, ಆರೈಕೆ ಮಾಡೋದ್ರಾಗಲಿ, ಸೇವೆ ಮಾಡೋದಾಗಲಿ, ಗೌರವದಿಂದ ಕಾಣೋದ್ರೊಳಗಾಗಲಿ ಮಗನ ಪಾತ್ರ ಹೆಂಗದ ಅದು ಬೇಕಲ್ಲ. ಇಷ್ಟೆಲ್ಲ 9 ನವಮಾಸಗಳ ಕಾಲ ತನ್ನ ಗರ್ಭ ಗುಡಿ ಒಳಗೆ ಇಟ್ಟುಕೊಂಡ ಈ ಭೂಮಿಗೆ ತಂದಂಥ ತಾಯಿ, ಈ ಭೂಮಿಯನ್ನು ನೋಡುವ ಸೌಭಾಗ್ಯ ಒದಗಿಸಿದಂಥವಳು ಆ ತಾಯಿ. ಆಕೆಯನ್ನು ನಾವು ಸರಿಯಾಗಿ ಆರೈಕೆ ಮಾಡಬೇಕಲ್ಲ, ಆಕೆಯನ್ನು ಜೋಪಾನ ಮಾಡಬೇಕು, ಆ ತಾಯಿಯ ಸೇವೆ ಮಾಡಬೇಕು, ಆಕೆಯನ್ನು ಗೌರವದಿಂದ ಕಾಣಬೇಕು. ಇದು ನಮ್ಮ ಕರ್ತವ್ಯ.
ತಾಯಿಯ ಸೇವೆಯನ್ನು ಮಾಡೋದ್ರೊಳಗಾಗಿ ಮಾಡೋದು, ಆ ಕೆಲಸದೊಳಗೆ ನಾವು ಲಕ್ಷ್ಮಣನ ನೋಡಬೇಕು. ತಾಯಿ ಸುಮಿತ್ರಾದೇವಿ ಸೇವೆ ಬಗ್ಗೆ ಹೇಳೋದಿಲ್ಲ ಇಲ್ಲಿ. ರಾಮನ ಅತ್ತಿಗೆ ಸೇವೆಯನ್ನು ಸ್ವತಃ ತಾಯಿ ಅಂತ ತಿಳ್ಕೊಂಡು ಆ ಸೇವೆಯನ್ನು ಮಾಡ್ತಾನಲ್ಲ ಲಕ್ಷ್ಮಣ, ಅದು ಭಾಳ ದೊಡ್ಡದು. ಅರಣ್ಯದೊಳಗಿದ್ದಾಗ ರಾಮ ಸೀತೆಯರು ಮಲಗಿದಾಗ ಅಖಂಡ ರಾತ್ರಿ ಇಲ್ಲ. ಯಾಕೆ ರಾಕ್ಷಸರ ಹಾವಳಿ ಭಾಳ ಇತ್ತಲ್ಲಿ, ಕ್ರೂರ ಪ್ರಾಣಿಗಳ ಹಾವಳಿ ಭಾಳ ಇತ್ತು. ಬೆಲ್ಲನ್ನು ಹಿಡಿದುಕೊಂಡು, ಬಾಣ ಹಿಡಿದುಕೊಂಡು, ಬಿಲ್ಲು ಬಾಣ ಹಿಡಿದುಕೊಂಡು ಇಡೀ ಅಖಂಡ ರಾತ್ರಿಯೆಲ್ಲ ಎಚ್ಚರವಾಗಿರ್ತಿದ್ದಂಥ ಲಕ್ಷ್ಮಣ. ರಾಮಾಯಣದೊಳಗೆ ಬರ್ತದೆ ಇದು. ಹಗಲಿ ನಿದ್ದೆ ಮಾಡ್ತಿದ್ದವ. ಯಾಕಂದ್ರೆ ಇಲ್ಲಿ ಅಣ್ಣ ಅತ್ತಿಗೆ ಏನೂ ಆಗಬಾರ್ದು. ಬೆಳಗಾದ್ರೆ ಸಾಕು ಅತ್ತಿಗೆಯ ಪಾದಕ್ಕೆ ಬಂದು ನಮಸ್ಕಾರ ಮಾಡಿ ಮುಂದಿನ ಕೆಲಸ. ಸೀತಾಮಾತೆ ಏನು ಹೇಳ್ತಾಳೆ, ಯಾವ ಕೆಲಸನೂ ಬಿಟ್ಟಿಲ್ಲಮ್ಮ. ಭಾಳ ಪೂಜ್ಯತಾ ಭಾವನೆಯಿಂದ ಮಾಡ್ತಿದ್ದ, ಗೌರವದಿಂದ ಹೆತ್ತ ತಾಯಿಗಿಂತಲೂ ಹೆಚ್ಚಿನ ಸ್ಥಾನವನ್ನು ಸೀತಾಮಾತೆಗೆ ಕೊಟ್ಟಿದ್ದ. ಇದಕ್ಕೊಂದು ಉದಾಹರಣೆ ಬರ್ತದೆ. ಆಭರಣಗಳೆಲ್ಲ ರಾವಣ ಸೀತೆಯನ್ನು, ಸೀತಾಮಾತೆಯನ್ನು ಅಪಹರಣ ಮಾಡಿಕೊಂಡು ಹೋಗುವಾಗ ತನ್ನ ಎಲ್ಲ ಆಭರಣಗಳನ್ನು ಒಂದು ಗಂಟಿನೊಳಗೆ ಕಟ್ಟಿ ಒಗೆದು ಬಿಡುತ್ತಾಳೆ. ಅವಾಗ ಆಂಜನೇಯನಿಗೆ ಸಿಗುತ್ತಾವು. ಆಂಜನೇಯ ಎಲ್ಲ ಆಭರಣಗಳನ್ನು ತೆಗೆದುಕೊಂಡು ಅಲ್ಲಿ ಸುಗ್ರೀವ ಇದ್ದಲ್ಲ ಋಷ್ಯಮೂಕ ಪರ್ವತದೊಳಗೆ, ಸುಗ್ರೀವ ಏನಿದ್ದಲ್ಲ ಕಿಷ್ಕಿಂದಿ ಒಳಗೆ, ಅಲ್ಲಿಗೆ ತಗೊಂಡು ಬಂದ ಆಂಜನೇಯ ಕೊಟ್ಟ. ಅಂದ್ರೆ ಸುಗ್ರೀವನ ಮಂತ್ರಿ ಆತ. ಆ ಸುಗ್ರೀವ ಶ್ರೀರಾಮಚಂದ್ರಗೆ ಕೊಟ್ಟ. ಶ್ರೀರಾಮಚಂದ್ರನಿಗೆ ಆಭರಣಗಳು ತಿಳಿಯೋದಿಲ್ಲ. ಲಕ್ಷ್ಮಣ, ಇದರೊಳಗೆ ನಿನ್ನ ಅತ್ತಿಗೆ ಇವೇನೋ ನಿನ್ನ ಅತ್ತಿಗೆ ಆಭರಣಗಳನ್ನು ನೋಡಪ್ಪ ಅಂದ. ಹಂಗೆ ಕೊರಳೊಳಗಿನ ಹಾರ ತೆಗೆದ, ಬಂಗಾರದ ಆಭರಣ. ಅಣ್ಣ, ಇದು ಅತ್ತಿಗೆ ಆಭರಣ ಅಲ್ಲಂದ. ಬಂಗಾರದ ಬಳೆ ತೋರಿಸಿದ ಅಲ್ಲ, ಕಿವಿ ಓಲೆಗಳು ಅಲ್ಲ, ಮೂಗುತಿ ಅಲ್ಲ. ಕೊನೆಗೆ ಬಂದಾಗ ಕಾಲುಂಗುರ ತೋರಿಸಿದಾಗ, ಅಣ್ಣ ಇವು ಅತ್ತಿಗೆ ಆಭರಣ ಕಾಲುಂಗುರ. ಅಲ್ಲಿ ಒಂದೇ ಗಂಟಿನೊಳಗೆ ಎಲ್ಲ ಆಭರಣದವಪ್ಪ, ಎಲ್ಲ ಅಲ್ಲಂದಿ. ಇದು ಕಾಲುಂಗುರ ಅಷ್ಟ ನಿನ್ನ ಅತ್ತಿಗೆ ಆಭರಣ ಹೆಂಗಾಗ್ತದ? ಇಲ್ಲಣ್ಣ, ಯಾವತ್ತೂ ನಾನು ಅತ್ತಿಗೆಯ ಮುಖವನ್ನು ಸ್ಪಷ್ಟವಾಗಿ ಇಲ್ಲಿವರೆಗೆ ನೋಡೇ ಇಲ್ಲ. ನಾನು ಪ್ರತಿದಿನ ಹೋಗಿ ಅತ್ತಿಗೆಯ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡುವಾಗ ಕಾಲುಂಗುರ ನೋಡ್ತಿದ್ದೆ, ಅದಕ್ಕೆ ಅವಷ್ಟ ನನಗೆ ಗುರುತತ್ತಿದ್ದು. ಭಾರತದ ಭವ್ಯ ಸಂಸ್ಕೃತಿ ಹೆಂಗದ ನೋಡ್ರಿ, ನಮ್ಮದು ಸನಾತನ ಸಂಸ್ಕೃತಿ ಹೆಂಗದ ನೋಡಿ. ಇದು ನಮ್ಮ ಸನಾತನ ಸಂಸ್ಕೃತಿ. ಇಲ್ಲಿ ಇದು ಸೇವೆಗೆ ಸೇವಾ ಮನೋಭಾವನೆ. ಪಂಚ ಪಾಂಡವರ ಐವರು ತಾಯಿ ಕುಂತಿದೇವಿ ಹೇಳಿದ ಮಾತನ್ನು ಯಾವತ್ತೂ ಮೀರಿಲ್ಲ ಅವರು. ತಾಯಿ ಹೇಳಿದ ಮಾತನ್ನು ನಡೆಸಿಕೊಟ್ಟಾರೆ. ಇಲ್ಲಿ ತಾಯಿಯ ಸೇವೆಯನ್ನು ಪಾಂಡವರು ಹೆಂಗೆ ಮಾಡಿದರು? ಶ್ರವಣ್ ಕುಮಾರ್ ತಂದೆ ತಾಯಿಗಳನ್ನು ಬರೀ ಅವರ ಆಸೆಯನ್ನು ಈಡೇರಿಸಲಿಕ್ಕೆ ಕಾಸಿಗೆ ಪರಡಿಯೊಳಗೆ ಕರ್ಕೊಂಡು ಹೋಗ್ತಾರೆ, ಬುಟ್ಟಿ ಒಳಗೆ ಆಗಿನ ಕಾಲದೊಳಗೆ. ಮಾತೃ ಸೇವೆ, ಆ ತಾಯಿಯ ಸೇವೆಯನ್ನು ಮಾಡಿದ್ರೆ ದೇವರ ಸೇವೆ ಮಾಡಿದಂಗೆ.
ಇನ್ನು ತಾಯಿಯನ್ನು ಗೌರವದಿಂದ ಕಾಣಬೇಕಾದದ್ದು ನಮ್ಮ ಕರ್ತವ್ಯ. ತಾಯಿಯನ್ನು ನಾವು ಗೌರವದಿಂದ ಕಾಣಬೇಕಲ್ಲ, ಪೂಜ್ಯತಾ ಮನೋಭಾವನೆಯಿಂದ ಕಾಣಬೇಕು. ಕೈಲಾಸದಲ್ಲಿ ಒಂದು ಸಲ ಶಿವಪಾರ್ವತಿಯರು ಕುಳಿತಾರು. ರಾವಣ ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋದ ಮ್ಯಾಲ ಹಾ ಸೀತಾ ಹಾ ಸೀತಾ ಅಂತ ಪ್ರತಿಯೊಂದು ಮರಗಳನ್ನು ಅಪ್ಲಿಕತ್ಯಾನ ಶ್ರೀರಾಮಚಂದ್ರ. ಆವಾಗ ಪಾರ್ವತಿ ಹೇಳ್ತಾಳೆ ಶಿವನಿಗೆ, ಪ್ರಭು, ಭೂಲೋಕದಲ್ಲಿ ಶ್ರೀರಾಮಚಂದ್ರ ಅವತಾರಿ ಪುರುಷ ಅಂತಲೇ ಹೇಳ್ತಿ, ಹೆಂಡತಿ ಮೇಲೆ ಎಷ್ಟು ಮೋಹದ ನೋಡ ಆತನಿಗೆ. ಮರ ಗಿಡ ಮರಗಳನ್ನೇ ಸೀತಾ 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 ಅಂತ ಅಪ್ತಾನೆ. ಇವ ಅವತಾರಿ ಪುರುಷನೇ ಆಗಿದ್ದರೆ ನನ್ನನ್ನು ಅಪ್ಪಿಕೋತಾನೆ ನೋಡ್ತೇನೆ ನಾನು. ನಾನು ಸೀತೆಯ ವೇಷವನ್ನು ಧರಿಸಿಕೊಂಡು ಭೂಲೋಕಕ್ಕೆ ಹೋಗ್ತಾನು ಅಂದ್ಲು. ಹೋಗಬೇಡ, ನೀನು ಹುಚ್ಚಿಯಾಗಿ ಬರ್ತೀ ಅಂದ, ಪ್ಯಾಲಿಯಾಗಿ ಬರ್ತೀ ಅಂದ ಶಿವ. ಆದರೂ ಕೇಳಲಿಲ್ಲ ಪಾರ್ವತಿ. ಸೀತೆಯ ರೂಪವನ್ನು ಧರಿಸಿಕೊಂಡು ಅವ ಹಾ ಸೀತಾ ಅಂತ ಹಿಂಗಪ್ಪಾಕ ಮರ ಅಪ್ಲಿಕ್ಕೆ ಬರ್ತಿದ್ದ. ಆ ಮರದ ಮುಂದೆ ನಿಂತು ಬಿಟ್ಲು ಪಾರ್ವತಿ ಸೀತೆಯ ರೂಪ ಧರಿಸಿಕೊಂಡು. ತಕ್ಷಣವೇ ಶ್ರೀರಾಮಚಂದ್ರ ಹಿಂದಕ್ಕೆ ಸರದ. ಮಾತೆ ಜಗನ್ಮಾತೆ, ಇಂದು ನಿನ್ನ ದರ್ಶನದಿಂದ ನಾನು ಪುನೀತನಾದೆ ತಾಯಿ ಅಂತ ಪಾದಕ್ಕೆ ನಮಸ್ಕಾರ ಮಾಡಕ್ಕೆ ಹೋಗ್ತಾನ. ಆವಾಗ ಪಾರ್ವತಿ, ಸೀತೆಯ ಸ್ವರೂಪದಲ್ಲಿದ್ದ ಪಾರ್ವತಿ ಹೇಳ್ತಾಳೆ, ಇಲ್ಲ, ನಾನು ಪಾರ್ವತಿ ಅಲ್ಲ, ಜಗನ್ಮಾತೆ ಅಲ್ಲ, ನಿನ್ನ ಧರ್ಮಪತ್ನಿ ಸೀತೆ ಇದ್ದೇನೆ ತಾಯಿ, ಯಾಕೆ ಸುಳ್ಳು ಹೇಳ್ತೀ ಅಂದ. ಸೀತೆ ನನ್ನ ಧರ್ಮಪತ್ನಿ ಸೀತೆ ಎಂದು ನನ್ನ ಕೈ ಹಿಡಿದ ಅಯೋಧ್ಯ ನಗರಕ್ಕೆ ಬಂದ ಇಲ್ಲಿ ವನವಾಸದ ತನಕನು ನನ್ನ ಹೆಜ್ಜೆ ಒಳಗೆ ಹೆಜ್ಜೆಯನ್ನು ಇಟ್ಟು ನನ್ನ ಹಿಂದೆ ನಡೆದಾಳ ಹೊರತಾಗಿ ಯಾವತ್ತೂ ನನ್ನ ಮುಂದೆ ಬಂದು ನಿಂತು ಒಂದು ದಿನನೂ ಮಾತಾಡಿಲ್ಲ ಆಕೆ. ಜಗತ್ತಿನೊಳಗೆ ನನ್ನ ಎದುರಿಗೆ ಬಂದು ನಿಂತು ಮಾತಾಡುವ ಶಕ್ತಿ ಯಾರಿಗಾರ ಅದ ಅಂದ್ರೆ ಅದು ನಿನಗೆ ತಾಯಿ ಅಂತ ಕೈ ಮುಗಿತಾನ ಶ್ರೀರಾಮ. ಇದು ಮಾತ್ರ ಗೌರವ. ಎಲ್ಲ ಜಗತ್ತಿನ ಹೆಣ್ಣು ಮಕ್ಕಳನ್ನು ತಾಯಿ ಸ್ಥಾನದಾಗ ನೋಡುವಂಥ ಒಂದು ಭವ್ಯವಾಗಿರ್ತಕ್ಕಂಥ ಸಂಸ್ಕೃತಿ ನಮ್ಮದು. ಅದಕ್ಕೆ ತಾವೆಲ್ಲ ಇಂಥ ಒಂದು ಮಾತೆಯನ್ನು, ಸಾಮಾನ್ಯಳೇನೆ ಮಾತೆ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳ್ತೀವಿ ನಾವು. ತಾಯಿಯೇ ದೇವರು ಅಂತ ಹೇಳ್ತೀವಿ. ಅಡುಗೆಗೆ 10,000 ರೂಪಾಯಿ ಪದಾರ್ಥ ಹಾಕಿ ಉಪ್ಪೊಂದೇ ಹಾಕಿದರೆ ಅಡುಗೆ ಹೆಂಗೆ ರುಚಿ ಬರೋದಿಲ್ಲೋ, ತಾಯಿ ಸತ್ತಂಥ ಮಗನಿಗೆ ನೂರಾರು ಬಂಧು ಬಾಂಧವರು ಪ್ರೀತಿ ಕೊಟ್ಟರು ಒಬ್ಬಳು ತಾಯಿ ಕೊಡುವ ಪ್ರೀತಿಯನ್ನು ಅವರು ಕೊಡೋಕೆ ಸಾಧ್ಯ ಇಲ್ಲ. ಅಂಥ ಮಾತೆ ಸಾಮಾನ್ಯಳೇನು? ಜನ್ಮ ಕೊಟ್ಟವಳು ಮಾತೆ, ಮುತ್ತು ಕೊಟ್ಟವಳು ಮಾತೆ, ತುತ್ತು ಕೊಟ್ಟವಳು ಮಾತೆ, ಮಾತು ಕೊಟ್ಟವಳು ಮಾತೆ, ಭವಿಷ್ಯ ಕೊಟ್ಟವಳು ಮಾತೆ. ಅಂತಹ ಮಾತೆ ನಿನ್ನ ಪಾಲಿಗೆ ಇಲ್ಲದೆ ಹೋದರೆ ನಿನ್ನ ಮಾತೆ ನಿಂತು ಹೋಗುತ್ತದೆ ಅಂತ ಎಲ್ಲ ತಾಯಿ ಪಾತ್ರದ. ಅಂತಹ ತಾಯಿಯನ್ನು ನಾವು ಅನಾಥಾಶ್ರಮಕ್ಕೆ ಕಳಿಸೋದಾಗಲಿ, ವೃದ್ಧಾಶ್ರಮಕ್ಕೆ ಕಳಿಸೋದಾಗಲಿ, ಇವತ್ತು ಹಿಂದಿನ ಕಾಲದಲ್ಲಿ ವೃದ್ಧಾಶ್ರಮಗಳೇ ಇರಲಿಲ್ಲ.
ಅನಾಥಾಶ್ರಮಗಳೇ ಇರ್ಬೋದು, ವೃದ್ಧಾಶ್ರಮಗಳಂತೂ ಇರಲಿಲ್ಲ, ಹೆಚ್ಚು ತಾಂಡವಾಡಕತ್ಯಾವ. ವೃದ್ಧಾಶ್ರಮಗಳು ಹುಟ್ಕೊಳ್ಳೋಕೆ ಕಾರಣ ಯಾರ್ರೀ? ನಾವೇ ಕಾರಣದೀವು. ಈ ಜಗತ್ತನ್ನು ನೋಡುವ ಸೌಭಾಗ್ಯ ಒದಗಿಸಿಕೊಟ್ಟಂಥ ಮಾತಿಗೆ ನಾವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ಬೇಕು ನಾವು. ಆ ತಾಯಿ 60 ವರ್ಷದ, 80 ವರ್ಷದ ತಾಯಿ, 60 ವರ್ಷದ ತಾಯಿಯನ್ನು 40 ವರ್ಷದ ಮಗ ಅನಾಥ ಇಂಜಿನಿಯರ್ ಇದ್ದ, ನಿಮ್ಮ ಅವನ ಮನೆಯೊಳಗೆ ಇಟ್ಕೊಂಡೆ ಅನ್ನ ಇರೋದಲ್ಲ ಅಂದಕ್ಕೆ, ನಡೆ ಅನಾಥಾಶ್ರಮ ಕಳಿಸ್ಕೊಬರೋಣ. ಹೆಂಡತಿಯನ್ನು ಕರ್ಕೊಂಡ, ತಾಯಿಯನ್ನು ಕರ್ಕೊಂಡ, ಯವ ನೀನು ಅನಾಥಾಶ್ರಮಕ್ಕೆ ಒಯ್ದಿಟ್ಟು ಬರ್ತಾನೋ ಅಂದ. ಆಯ್ತಪ್ಪ ಅಂದ್ಲಕ್ಕೆ ಪಾಪ. ಅನಾಥಾಶ್ರಮ ಕರ್ಕೊಂಡು ಹೊರಟರು. ಅನಾಥಾಶ್ರಮದೊಳಗೆ ಒಬ್ಬಳು ಹೆಣ್ಮಗಳಿದ್ಲು. ಆಕೆ ಒಂದು 70-80 ವರ್ಷದ, 70 ವರ್ಷದ ಹೆಣ್ಮಗಳಿದ್ಲು. ಓಡಿ ಬಂದ್ಲ ಹೆಣ್ಮಗಳ. ಯವ್ವ ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ನಲ್ಲ, ನೀನು ಯಾಕೆ ಇಲ್ಲಿ ತನಕ ಬರಕ್ಕೆ ಹೋದಿ, ಏನು ಕೆಲಸ ಇತ್ತು? ನನ್ನ ತಾಯಿ ನಿಮಗೆ ಪರಿಚಯ ಏನಂದೇವ? ಪರಿಚಯ ಯಪ್ಪ, ಇವತ್ತಿನ ದಿನ ಇಷ್ಟು ಬೃಹದಾಕಾರದ ಅನಾಥಾಶ್ರಮ ಬೆಳೆದದಂದ್ರೆ ಆ ತಾಯಿ ಪುಣ್ಯ, ಈ ತಾಯಿ ಪುಣ್ಯ ಅದ ನನಗೆ. ನಾನೊಂದು ಗುಡಿಸಲ್ದೊಳಗೆ ಕುಂತಿದ್ನಿ, ಬೇರೆಯವ್ರ ಜಾಗದಾಗ ಕುಂತಿದ್ನಿ. ಒಂದು ಒಳ್ಳೆಯ ಒಂದು ಸುಂದರವಾದ ಮಗುವನ್ನು ಕೊಡು ತಾಯಿ, ನಾನೇ ಭೂಮಿಯನ್ನು ಖರೀದಿ ಮಾಡಿ ನಿನಗೆ ಕೊಟ್ಟು ಒಂದು ದೊಡ್ಡದಾದ ಅನಾಥಾಶ್ರಮ ಕಟ್ಟಿಸಿಕೊಡ್ತಾನಂತ ತಾವ ಭೂಮಿಯನ್ನು ಖರೀದಿ ಮಾಡಿ ಈ ಅನಾಥಾಶ್ರಮ ಕಟ್ಟಿಸಿಕೊಟ್ಟಾಳ ತಾಯಿ. ಅಲ್ಲೇ ನಿಂತು ಯಪ್ಪ ಅಂದ, ಅನಾಥ ಮಗು ನಾನೇ ಅಲ್ಲ ಅಂತ ಗೊತ್ತಾತ ಅವಂಗ. ಎಲ್ಲೋ ಬಿದ್ದಿದ್ದ ಮಗುವನ್ನು ಅನಾಥ ಮಗುವನ್ನು ಒಯ್ದು ಅಧ್ಯಯನ ಮಾಡಿಸಿ ಇವತ್ತು ಇಂಜಿನಿಯರ್ ಮಾಡಿದ ತಾಯಿಯನ್ನು ನಾನು ಅನಾಥಾಶ್ರಮ ಕಳಿಸ್ತಾನೆ, ನನ್ನಷ್ಟು ಮೂರ್ಖ ಜಗತ್ತಿನೊಳಗೆ ಯಾರದಾರಂತ ಹೆಂಡತಿಯನ್ನು ಸರ್ದಿತ್ತು ಕಪಾಳ ಹೊಡೆದ. ಬೇಕಾದ್ರೆ ನಿನ್ನ ಬಿಡ್ತನು, ನನ್ನ ತಾಯಿ ಬಿಡೋದಿಲ್ಲ ಅಂತ ಹೆದರ್ ಸುಮ್ಮನೆ ನಾಯಿಗತೆ ಹೋದ್ಲಕ್ಕೆ. ತಾಯಿಯನ್ನು ಜೋಪಾನ ಮಾಡಲಾರ್ದವ ನಾಯಿಯಾಗಿ ಹೋಗ್ತಾನಂತ, ಅವನ ಬದುಕು ನಾಯಿ ಹೆಂಗೆ ಆಗ್ತದಂತ. 60 ವರ್ಷದ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಮಗ ಇಟ್ಟು ಬಂದಿದ್ದ, 20 ವರ್ಷ ವಾಪಸ್ ಹೋಗಿರಲಿಲ್ಲ. ಒಂದು ಸಲ ಆಕೆಗೆ 80 ವರ್ಷ ಆಗಿತ್ತು, ನನ್ನ ತಾಯಿ ನೋಡ್ಬೇಕಂತ ವೃದ್ಧಾಶ್ರಮಕ್ಕೆ ಹೋಗ್ತಾನ. ತಾಯಿ ಸಂತೋಷದಿಂದ ಅಳ್ತಾಳೆ, ಯಪ್ಪ ಈಗಲರ ಬಂದಿಲ್ಲ, ಸಾಯೋಕ್ಕಿಂತ ಮೊದಲು ಬಂದಿಲ್ಲ ಸಾಕಂದ್ಲು. ಯಪ್ಪ ನಂದೊಂದು ಆಸೆ ಅದ, ಈಡೇರಿಸ್ಕೊಡ್ಬೇಕು. ಹೇಳ್ತಾಯಿ, ಏನಿಲ್ಲ, ಈ ವೃದ್ಧಾಶ್ರಮಕ್ಕೊಂದು ನೀನು ಫ್ಯಾನ್ ಮತ್ತು ಫ್ರಿಜ್ ಕೊಡಬೇಕು, ಕೊಡಿಸ್ಕೊಡ್ಬೇಕು. ಯಾಕಂದ್ಲು? ಯಾಕಂದವ, ಇವ ಮೊದಲರ ಹೇಳಿದ್ದೆ ಅಂದ್ರೆ ಅದ್ರ ಸುಖಾರ ಅನುಭವಿಸ್ತಿದ್ದಿ, ಈಗ ತೊಗೊಂಡು ಏನು ಮಾಡ್ತಿ? ಇಲ್ಲಪ್ಪ, ನಾನು ಮಳೆ ಗಾಳಿ ಬಿಸಿಲು ಚಳಿ ಹೊಡಿಸ್ಕೊಂಡೇ ಬೆಳೆದನು, ನನಗಿದ್ರ ಅವಶ್ಯಕತೆ ಇಲ್ಲ. ನಿನಗಿದು ಯಾವುದು ಮಳೆ ಗಾಳಿ ಬಿಸಿಲು ಚಳಿ ಹೊಡಿಲಾರ್ದಂಗೆ ನಿನ್ನ ಫ್ಯಾನಿನ ಗಾಳಿ ಒಳಗೆ ಫ್ರಿಜ್ ನೀರು ಕುಡಿಸಿ ನಿನ್ನ ಬೆಳೆಸಿನಿಪ್ಪ ಯಪ್ಪ. ನಾನೇನೋ ಗಟ್ಟಿದ್ನಿ, ತಡ್ಕೊಂಡು. ಮುಂದೊಂದು ದಿನ ನಿನ್ನ ಮಗನು ನಿನ್ನೇನಾರ ಇಲ್ಲಿ ತಂದು ಇಟ್ಟಂದ್ರೆ ನಿನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲಪ್ಪ ಮಗನೇ, ಅದಕ್ಕೆ ಅಗಾವ ತಂದು ಇಡು ಅಂತ ನನ್ನ ಸಲುವಾಗಿ ಅಲ್ಲ, ಮುಂದೆ ನಿನ್ನ ಸಲುವಾಗಿ ತಂದು ಇಡು ಅಂತ ನಾ ಕೇಳಾಕತ್ತನು ಅಂದ್ಲು. ಅದಕ್ಕೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಇಡೋದಾಗಲಿ ಅನಾಥಾಶ್ರಮ ಕಳಿಸೋದಾಗಲಿ ಬೇಡ. ಯಾಕಂದರೆ ಇಷ್ಟೆಲ್ಲ ನಮ್ಮ ಏಳ್ಗೆಗೆ, ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಏಳಿಗೆಗಾಗಿ, ನಮ್ಮ ಉದ್ಧಾರಕ್ಕಾಗಿ, ನಮ್ಮ ಒಳಿತಿಗಾಗಿ, ನಮ್ಮ ಉದ್ಧಾರಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ ಹೊಡ್ಕೊಳ್ಳೋ ಜೀವ ಒಂದು ಯಾವ್ದಾರು ಇದ್ರೆ ತಾಯಿ ಅಷ್ಟೇ ರೀ. ಯಾ ಹೆಂಡತಿನೂ ಎಲ್ಲ ಇದ್ದಾಗ ಬಂದು ಹೋಗ್ತಾರೆ, ಏನೂ ಇಲ್ಲದಾಗ ನಮ್ಮ ಜೊತೆ ಇರೋವಳು ತಾಯಿ ಇರ್ತಾಳೆ. ಆ ತಾಯಿ ಪಾತ್ರ ದೊಡ್ಡದದ. ತಾಯಿಯನ್ನು ಸದಾಕಾಲ ತಾಯಿ ಆರೈಕೆ ಮಾಡಿ, ಸೇವೆ ಮಾಡಿ, ತಾಯಿಯನ್ನು ಗೌರವಿಸಿ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ನಮಸ್ಕಾರ.